ಚಿನ್ನಕಾರ ಗ್ರಾಮದಲ್ಲಿ ದಲಿತರಿಗೆ ಬಹಿಷ್ಕಾರ ವಿಚಾರ ತಿಳಿದಿದೆ. ತಾಲೂಕು ಅಧಿಕಾರಿ ಭೇಟಿ ನೀಡಿದಾಗ ಅಂಗಡಿಗಳು ಮುಚ್ಚಿದ್ವು. ನಾನು ಕೂಡ ಗ್ರಾಮಕ್ಕೆ ಭೇಟಿ ನೀಡ್ತೇನೆ. ಕಟಿಂಗ್ ಮಾಡಲ್ಲ ಅಂದಿರೋದು ಗೊತ್ತಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳಲು ಸೂಚಿಸಿದ್ದೇವೆ. ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಚನ್ನಬಸಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಚಿನ್ನಕಾರ ಗ್ರಾಮದಲ್ಲಿ ದಲಿತರಿಗೆ ಬಹಿಷ್ಕಾರ ವಿಚಾರ ತಿಳಿದಿದೆ ಅಂತ ಹೇಳಿದ್ದಾರೆ.
ಬಹಿಷ್ಕಾರ ಆಗ್ತಾ ಇದ್ದಾರ. ಮುಂಜಾನೆ ದಿನ ಚಿನ್ನಕಾರ ಗ್ರಾಮಸ್ಥರು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮಗೂ ಕರೆ ಮಾಡಿಬಿಟ್ಟು ಈ ರೀತಿ ಚಿನ್ನಕಾರ ಗ್ರಾಮದಲ್ಲಿ ಸಾಮಾಜಿಕ ಬಹಿಷ್ಕಾರ ಹಾಕಿದ್ದಾರೆ ಅಂತ ಹೇಳಿ ತಿಳಿಸಿ ಬಂದಿತ್ತು. ತಕ್ಷಣವೇ ನಮ್ಮ ಸಹಾಯಕ ನಿರ್ದೇಶಕರಿಗೆ ನಾನು ಫೋನ್ ದೂರವಾಣಿ ಮೂಲಕ ಸಂಪರ್ಕಿಸಿ ಸದರಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ವರದಿ ಕೊಡಲು ತಿಳಿಸಿದ್ವಿ. ಅದೇ ರೀತಿ ನಮ್ಮ ಸಹಾಯಕ ನಿರ್ದೇಶಕರು ಗ್ರಾಮ ಪಂಚಾಯಿತಿಗೆ ಮತ್ತು ಅಂಬೇಡ್ಕರ್ ಭವನ ಹಾಗೂ ಕೆಲವು ಅಂಗಡಿಗಳಿಗೆಲ್ಲ ವಿಸಿಟ್ ಮಾಡಿದ್ದಾರೆ. ಸಮಯದಲ್ಲಿ ಹಲವಾರು ಅಂಗಡಿಗಳು ಮುಚ್ಚಲ್ಪಟ್ಟಿದ್ದವಂತೆ. ತೆರೆದಿರುವಂಥ ಅಂಗಡಿಗಳನ್ನು ಹೋಗಿ ವಿಸಿಟ್ ಮಾಡಿ ಯಾವ್ದಾರಾದ್ರೂ ಬಹಿಷ್ಕಾರ ಆಗ್ತಾ ಇದ್ದಾರಾ ಅಥವಾ ಯಾವುದಾದ್ರೂ ನೀವು ಭೇದ ಭಾವ ಮಾಡ್ತಾ ಇದ್ದೀರಾ ಅಂತಂದೇಳಿ ವಿಚಾರಿಸಿರುತ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ವಿಸಿಟ್ ಮಾಡಿರೋಂಥ ಫೋಟೋಗಳನ್ನು ಕಳಿಸಿದ್ದಾರೆ ಮತ್ತು ಇನ್ನೂ ಸಂಪೂರ್ಣ ವರದಿಯನ್ನು ಕೊಟ್ಟಿಲ್ಲ. ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೂ ಕೂಡ ಹೋಗಿ ಪರಿಶೀಲಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮತ್ತು AC sir ಮತ್ತು DSP ಅವರು ವಿಸಿಟ್ ಮಾಡಿ ಸ್ಥಳ ಪರಿಶೀಲನೆ ಮಾಡ್ತೀವಿ ಮತ್ತು ಕಟಿಂಗ್ ಮಾಡೋದಿಲ್ಲ ಅಂತಂದು ಹೇಳ್ಬಿಟ್ಟು ಒಂದು ವಿಡಿಯೋ ಬಂದು.
ಎಸ್, ಶೋಷಿತ ವ್ಯಕ್ತಿ ಅಶೋಕ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಶೋಕ್ ಅವರೇ ನಮಸ್ಕಾರ. ಅಶೋಕ್ ಅವರೇ ನಮಸ್ಕಾರ. ಅಶೋಕ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ, ಹೇಳಿ ಸರ್.
ಏನ್ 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 ಸಮಸ್ಯೆ ಆಗ್ತಾ ಇದೆ ನಿಮಗಲ್ಲಿ?
ಏನಂದರೆ ಒಂದು ಅಂಬೇಡ್ಕರ್ ಜಾಗದ ಸಮಸ್ಯೆ ಮೇಡಮ್ ಸರ್.
ಹಾ
6 ಗುಂಟೆ ಸ್ಯಾಂಕ್ಷನ್ ಆಗಿತ್ತು ಸರ್ ಅದು.
ಹಾ
ಅಂಬೇಡ್ಕರ್ ಭವನ 6 ಗುಂಟೆ ಸ್ಯಾಂಕ್ಷನ್ ಆಗಿತ್ತಲ್ಲ,
ಹಾ
ಟೋಟಲ್ ಅದು 9 ಗುಂಟೆ. 9 ಗುಂಟೆಯಲ್ಲಿ 3 ಗುಂಟೆ ಬೇರೆಯವ್ರಿಗೆ ಅದು ಉಸ್ತುವಾರಿ ಆಗಿದೆ ಸರ್.
ಹಾ
ಆಮೇಲೆ 6 ಗುಂಟೆ ಉಳಿದಿತ್ತು.
ಹಾ
ಆದರೆ ಊರಿನವರು ಅದು ಪಂಚಾಯತ್ ಮೆಂಬರ್ಗಳು ಕೂಡಿ ಅದು 6 ಗುಂಟೆಯಲ್ಲಿ ಪಂಚಾಯತ್ ಕಟ್ತೀವಿ ಅಂತೇಳಿ ಹುನ್ನಾರ ಹಾಕಿದ್ರು.
ಹಾ ಅದು ಪಂಚಾಯತಿ ಇದು ಅಂತ ಹೇಳ್ತಿದ್ರಾ?
ಆಮೇಲೆ ನಾವು ಹಾಂ ಪಂಚಾಯತ್ ಸರ್, ಗ್ರಾಮ ಪಂಚಾಯತಿ ಕಟ್ಟಬೇಕಂತೇಳಿ ಅವ್ರು ಹುನ್ನಾರ ಹಾಕಿದ್ರು ಸರ್.
ಹಾ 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 ಹಾ
ಆಮೇಲೆ ನಾವು ಭಾಳ ದಿನದಿಂದ ಅದರ ಧರಣಿ ಮಾಡ್ಕೊಂತಾನೆ ಬಂದೀವಿ.
ಹಾ
ಇಲ್ಲಪ್ಪ, ಇದು ನಮ್ಮ ಅಂಬೇಡ್ಕರ್ ಸಲುವಾಗಿ ಒಂದು ಯಾವುದೋ ಫಂಕ್ಷನ್ ಹಾಲ್ ಕಟ್ಬೇಕಂತೇಳಿ ಇನ್ನೂ ಉಳಿದ ಜಾಗ ನಮ್ಗೆ ಬೇಕಂತೇಳಿ ಹೇಳಿದ್ವಿ ಸರ್.
ಹ್ಮ್
ಹೇಳಿದ್ರೆ ಅದು ಮೊನ್ನೆ ಏನಾಯಿತು, JCB ತೊಗೊಂಡು ಅವರು ನಾವು ಯಾರು ಇಲ್ಲ ಸಂಬಂಧ ನೋಡಿ ಅಕ್ರಮದಿಂದ ಅದು JCBನಿಂದ ಬೇಲಿ ಕ್ಲಿಯರ್ ಮಾಡಿದ್ರು.
ಹಾ ಹಾ
ಆದ ನಂತರ ನಾವು ಬಂದು ನೋಡಿದಾಗ ಊರಿನವರು ಅವರು ಬಂದು ಸ್ವಲ್ಪ ನಮ್ಮ ಮನುಷ್ಯರ ಮೇಲೆ ಸ್ವಲ್ಪ ನಿಂದೆ ಮಾಡಿ ಅಲ್ಲೇ ಮಾಡಿದ್ರು ಸರ್.
ನಿಮ್ಮ ಮೇಲೆಲ್ಲ ಹಲ್ಲೆ ಮಾಡಿದ್ರಾ?
ಆಮೇಲೆ ಹಾಂ, ಅದು ಅದು ಜಗ್ಗಮಗ್ಗಿ ಮಾಡ್ಯಾರ ಸರ್. JCB ಯಾಕೆ ಕಳಿಸಿದಾರೆ ಅಂದರೆ ನಿಮ್ದಾದೇನು ಜಾಗ ಅದು ಇದು ಅಂತ ಹೇಳೋದು, ಗೌರ್ಮೆಂಟ್ದು ಅದ ನಿಮ್ದಾದ ಅಂತೇಳಿ ಇದು ಮಾಡ್ಯಾರ ಸರ್.
ಎಷ್ಟು ಜನ ಬಂದಿದ್ರು ಹೊಡಿಯಕ್ಕೆ?
ಹೊಡಿಯೋಕೇನು ಸರ್, ಊರಿನ ಜನ ಮತ್ತು ಇದು ಪಂಚಾಯತ್ ಅಂದರೆ ಎಲ್ಲರೂ ಬಂದಾರೆ ಸರ್.
ಏನೋ ಬಹಿಷ್ಕಾರ ಹಾಕಿದಾರಂತೆ ನಿಮಗೆ?
ಏನು ಸರ್?
ಬಹಿಷ್ಕಾರ ಹಾಕಿದಾರ ನಿಮಗೆ?
ಹಾಂ, ಬಹಿಷ್ಕಾರ ಅದು ಆಮೇಲೆ ಸರ್. ಅದು ನಾವು JCB ತೊಗೊಂಡು ಮ್ಯಾಲಿಗೆ ಬಂದ್ರಲ್ಲ, ಬಂದ ಮೇಲೆ ಅವರು ನಾವು ಪೊಲೀಸ್ ಸ್ಟೇಷನ್ಗೆ ಬಂದ್ವಿ ಸರ್.
ಹಾಂ
ಬಂದ ಮೇಲೆ ಅವರು ಪೊಲೀಸ್ ಸ್ಟೇಷನ್ ಬಂದು ನೋಡಿ ಅವರು ಊರೊಳಗೆ ಹೋಗಿ ಯಾರು ಪಂಚಾಯತಿಗೆ ಜಾಗ ಕೊಡಲ್ಲ, ಅವ್ರಿಗೆ ಏನಿಲ್ಲ, ಆ ದನ ಕಾಯೋದು ವಾಪಸ್ ವಾಪಸ್ ಕಳಿಸ್ಬೇಕು. ಗುಡಿ ಪೂಜೆ, ಅದು ಗುಡಿ ಸರ್ ನಮ್ಮದೊಂದು.
ಹಾಂ
ಆ ಗುಡಿಯಲ್ಲಿ ಪೂಜೆ ಮಾಡೋಕೆ ಪೂಜಾರಿ ಇಟ್ಟಿದ್ದೆ, ಅವ್ರನ್ನ ರದ್ದು ಮಾಡ್ಯಾರ. ನೀವು ಮೇಲ್ಜಾತಿ ಅವ್ರು ಅವ್ರಿಗೆ ಅಲ್ಲಿ ಯಾಕೆ ಹೋಗ್ತೀರಿ ಅಂತೇಳಿ ಅವ್ರನ್ನ ರದ್ದು ಮಾಡಿದರು.
ಹಾಂ
ಆಮೇಲೆ ಹೋಟೆಲ್ದವ್ರಿಗೂ ಹೇಳ್ಯಾರ ಚಾ ಹಾಕ್ಬೇಡ ಅಂತೇಳಿ.
ಹಾಂ.
ಆ ಕಟಿಂಗ್ ಶಾಪ್ ಅವ್ರಿಗೂ ಹೇಳ್ಯಾರ ಸರ್.
ನೀವ್ಯಾರು ಹಂಗೆಲ್ಲ ಕೇಳಕ್ಕೆ, ನೀವ್ಯಾರು ಹಂಗೆಲ್ಲ ನಮಗೆ ಹೇಳಕ್ಕೆ ಅಂತ ಹೇಳ್ಬೇಕು ತಾನೆ ನೀವು ಅವ್ರಿಗೆ?
ಹೇಳಿದೆ ಸರ್, ನಾನು ಹೋಗಿದ್ದಿಲ್ಲ, ಬೇರೆಯವ್ರು ಹೋಗಿ ಅಷ್ಟೊಂದು ಅದು ಆಗಿಲ್ಲ ಅವ್ರಿಗೆ ಮಾತಾಡೋಕೆ. ಇಲ್ಲಪ್ಪ ಅವ್ರು ಹೇಳ್ಯಾರ, ಇಲ್ಲಾಂದ್ರೆ ನಮ್ಮ ಲೈಸೆನ್ಸ್ ರದ್ದು ಮಾಡ್ತಾರಂತ ಅಂತ ಹೇಳ್ಯಾರ ಸರ್ ಅವ್ರು. ಇವರು ವಿಡಿಯೋ ಸರಿಯಾಗಿ ಮಾಡಿಲ್ಲ, ಏನು ಸರಿಯಾಗಿ ಮಾಡಿಲ್ಲ ಸರ್.
ಹಾಂ ಹಾಂ.
ಆಮೇಲೆ ನಾವು ಬಂದು ಇಲ್ಲಿ ಎಲ್ಲ ಇದು ಪೇಪರ್ಸು ಟಿವಿನಲ್ಲೇ ಅದು ಹಿಂಗೆ ಮೀಡಿಯಾಗ ನಿಮ್ಗೆ ಹೇಳಿದೆ ಅಲ್ಲ ಸರ್, ತಿಳಿಸಿದ್ವಿ.
ಈ ಕಂಪ್ಲೇಂಟ್ ಅದು ಏನಾದರೂ ಕೊಟ್ಟಿದ್ದೀರಾ ನೀವು?
ಆಮೇಲೆ ಏನು ಸರ್?
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ನಿನ್ನೆ ಮನೆಗೆ ಕೊಡ್ಲಕ್ಕೆ ಹೋಗಿದ್ದೀವಿ ಸರ್. ಅದೇ DC SPಗೆ ಕೊಟ್ಟಿದ್ದೀವಲ್ಲ,
ಏನಂದ್ರು?
ಅವ್ರು ಇವತ್ತು ಬಂದಿದ್ರು ಸರ್.
ಬಂದಿದ್ರಾ?
ಬಂದು ಊರಿನ ಸಮ್ಮುಖದಲ್ಲಿ ಊರು ಜಗ್ಗಿ ಜಮಾ ಆಗಿದ್ರು ಸರ್ ಮಂದಿ.
ಹಾಂ ಹಾಂ
ಅದು ನಮ್ಮ ಮಾತಿಗೆ ಬೆಲೆನೇ ಆಗಲಿಲ್ಲ ಸರ್. ಅದು ಜಾಗ ಯಾರ್ದು ಕೇಳಲೇ ಇಲ್ಲ ಅವರು. ಬಂದು ಆಯ್ತು ಅವ್ರ ಮಾತಿಗೆ ಬೆಲೆ ಕೊಟ್ಟು, ಇಲ್ಲಪ್ಪ ಅದು ಗೌರ್ಮೆಂಟ್ ಲ್ಯಾಂಡ್ ಅಲ್ಲ, ನಿಮ್ಗೇನು ಇದು, ಹಾಂ ಪಂಚಾಯತ್ ಬೇಕಲ್ಲ ಅಂತಂತೇಳಿ ಅವ್ರ ಬಗ್ಗೆನೇ ಮಾತಾಡಿದ್ರು.
ಹಾಂ ಹಾಂ
ಊರನ್ನೆಲ್ಲ ಅಂತೇಳಿ ಲೈಕ್ ಮಾಡಿದ್ರು ಸರ್. ಆಮೇಲೆ ನಮ್ದು ನಿಂದೆ ಆಗಿದೆ ಅಲ್ಲ, ಅದು ಹೆಂಗ ಸರ್, ಅದು ಹೆಂಗ ಅಂದ್ರೆ ಎಲ್ಲಿ ನೋಡಮ್ ನಡ್ರಿ ಅಂತ ಹೇಳಿ ಅವು ಕಟಿಂಗ್ ಶಾಪ್ ಅವ್ರಿಗೆ ಹೇಳ್ಯಾರ ಸರ್.
ಹಾಂ ಹಾಂ ಹಾಂ
ಅವರು ಬಂದ್ ಮಾಡ್ಕೊಂಡು ಹೋಗ್ಯಾರ ಅವ್ರು. ಅವ್ರು ಒಬ್ರೊಬ್ರು ಕರೆಸಿ ಅವ್ರಿಗೆ ಯಾರು ಹೇಳಿದ್ರು, ಯಾಕೆ ಹಿಂಗೆ ಮಾಡಿದ್ರಿ ಅಂತ ಅದು ತಿಳಿಸ್ಲೇ ಇಲ್ಲ ಸರ್.
ಹಾಂ. ಹ್ಞೂ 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 ಹ್ಞೂ.
ಸುಮ್ಮನೆ ಅದು ಇದು ಏನೋ ಹೇಳಿ ಕೇಸಿ ಒಪ್ಪಿಸಿ ಹೋಗ್ಬಿಟ್ರು ಸರ್. ಈಗ ನಮ್ಗಂತ ಅಧಿಕಾರಿಗಳು SP ಬಂದಿದ್ರು ಸರ್, DSP madam, AC ಎಲ್ಲರ ಅಧಿಕಾರಿಗಳು ಬಂದಿದ್ರು ಸರ್ ಅಲ್ಲಿ.
ಯಾರ್ಯಾರು ಬಂದಿದ್ರಲ್ಲಿ ಅಧಿಕಾರಿಗಳು? ಹಾಂ ಹಾಂ.
ಎಲ್ಲ ಊರಿನವರೆಲ್ಲ ಅದೇ ಬೇಕಾಗಿತ್ತು.
ಒಟ್ಟು ಅವ್ರೇನು ಹೇಳಿದ್ರು ಅಲ್ಲಿ? ಇಲ್ಲ ಪಂಚಾಯತಿನೇ ಕಟ್ಟಬೇಕು, ಅಂಬೇಡ್ಕರ್ ಭವನ ಬೇಡ ಅಂತ ಹೇಳಿದ್ರಾ?
ಬೇಡ ಅಂತೇನಿಲ್ಲ, ಆಗಲ್ಲ ಈಗ ಸದ್ಯಕ್ಕೊಂದು ಭವನ ಅದ ಇರಲಿ, ಅದೇನು ಇದು ಮಾಡೋದು ಬೇಡ, ಈಗ ಪಂಚಾಯತ್ ಕಟ್ಟಲಿ ಅಂತ ಅವ್ರು ಅಂತಾರೆ ಸರ್.
ಹ್ಞೂ. ಹಾಂ
ನಾವೇನು ಅಲ್ಲಿ ಜಾಗ ಇಲ್ಲ, 6 ಗುಂಟೆ ಶಂಕ್ಷನ್ ಆಗ್ಯದ ನಮ್ಗೆ, ನಾವು ಅದನ್ನು ಬಿಟ್ಟು ಉಳಿದ್ರೆಗಿನ ಮಾಡಂತ ನಾವು ಹೇಳಿದ್ವಿ ಸರ್.
ಹಾಂ ಹಾಂ.
ಹೇಳಿದ್ರೆ ಅವರು VS ಅವ್ರಿಗೆ ಹೇಳಿ ಹೋಗ್ಯಾರ, ಸರ್ವೆ ಮಾಡಿ ಅದು ಕೊಡ್ರಿ ನಾವು ಮಾಡ್ತೀವಿ ಅಂತೇಳಿ ಅವ್ರಿಗೆ ಹೇಳಿ ಹಿಂಗೆ ಹೋದ್ರು ಸರ್.
ಹ್ಞೂ ಹ್ಞೂ
ಅದು ಮುಂದೆ ಏನ್ ಮಾಡ್ಬೇಕು
ಹೇಳ್ಬೇಕು ತಾನೇ, ಈಗ ನಮ್ಮ ಮೇಲೆಲ್ಲ ಹಲ್ಲೆ ಮಾಡಿದ್ದಾರೆ, ಅದಾದ ನಂತರ ನಮಗೆ ಬಹಿಷ್ಕಾರ ಹಾಕಿದ್ದಾರೆ, ಇವ್ರಿಗೇನು ಹಕ್ಕಿದೆ ಅಂತ ಕೇಳ್ಬೇಕು ತಾನೇ?
ಅದೆಲ್ಲ ಹೇಳಿದ್ವಿ ಸರ್. ಅದೆಲ್ಲ ಹೇಳಿದ್ರೆ ಅವ್ರು ಅದಕ್ಕೆ ಬೆಲೆನೇ ಇಲ್ಲ ಸರ್. ಸುಮ್ಮನೆ ಯಾವ್ದೋ ಒಂದು ವಿಡಿಯೋ ಮಾಡ್ತೀರಿ, ಎಲ್ಲ ಪಬ್ಲಿಕ್ ಮಾಡ್ಬಿಡ್ತೀರಿ ಸುಮ್ಮನೆ ಅದೆಲ್ಲ ಯಾವ್ದು ಇಲ್ಲನೇ ಇಲ್ಲ. ಊರಿನ ಜನರೆಲ್ಲ ಅವರು ಹಂಗೆ ಹೇಳಕತ್ತಾರ ಸರ್. ಮತ್ತೆ ಅವ್ರಿಗೆ ಅದೇ ಬೇಕಾಗಿತ್ತಲ್ಲ. ನಾವು ಸ್ವಲ್ಪ ಜನ, ಅವರು ಎಂ ಕಾಸ್ಟ್ ಅವರೆಲ್ಲ ಜಿಗ್ಗಿ ಜಮ ಆಗ್ಯಾರ. ನಮ್ಗ ಬೆಲೆನೇ ಬರ್ಲಿಲ್ಲ ಅಲ್ಲಿ. ಇವತ್ತು ಒಬ್ರೊಬ್ರು ಕರೆಸಿ ಯಾಕೆ ಹೇಳಿದ್ರು, ಯಾರು ಹೇಳಿದ್ರು, ಎದಕ್ಕೆ ಮಾಡಿದೆ ಅಂತ ಅವ್ರಿಗೆ ಭಯನೇ ಯಾರಿಗೆ ಹೇಳಿಲ್ಲ ಸರ್. ನಮ್ಗೆಲ್ಲ ಇದು ಮಾಡಿ ಸುಮ್ಮನೆ ಅಂತ ಅಂದ್ರು ಹೋಗಿಬಿಟ್ರು. ನಮ್ದು ಈಗ ಯಾರ ಸಮಸ್ಯೆ
ಈಗ ಒಟ್ಟಾರೆ ಏನಾಯ್ತು ಇವಾಗ? ಒಟ್ಟಾರೆ ಈಗ ಪಂಚಾಯತಿ ಕಟ್ತಾರಂತ ಅಲ್ಲಿ?
ಹೌದೌದು ಸರ್, ಪಂಚಾಯತಿ. ನಮ್ದು ಏನಪ್ಪ ಅಂದ್ರೆ ಅಂಬೇಡ್ಕರ್ ಇದ್ರ ಸಲುವಾಗಿ ನಮ್ಮ ಮಂದಿ ಜಗ್ಗ್ಯಾರ ಸರ್. ಮುನ್ನೊಂದು ಒಂದು ಕಲ್ಯಾಣ ಮಂಟಪ ಆಗ್ಲಿ, ಇನ್ನ ಸ್ಟ್ಯಾಚು ಆಗ್ಲಿ ಕೂಡಿಸ್ಬೇಕಂತೇಳಿ ಅದು ಜಾಗ ಉಳಿಸ್ಕೊಂಡಿವಿ ಸರ್. ಅದು ನಮ್ ತಲ ತಲ ನಮ್ದೇ ಸರ್. ಅದು ಮೊದಲಿನಿಂದ ನಾವೇ ಇದ್ದೀವಿ, ನಮ್ ಜನಾಂಗ ಅಷ್ಟೇ ಇದ್ದೀವಿ ಸರ್. ಹೊಲೆಯ ಸಮಾಜದ ಜನರು ನಮ್ ತಾತವ್ರು ತಿಪ್ಪಕೋಣಿ ದೊಡ್ಡ ಆಗ್ತಿದಾರೆ ಸರ್ ಅವು. ನಾವು 2017ರಲ್ಲಿ ಅದು ಎಲ್ಲರಿಗೂ ಹೇಳಿ ತಿಪ್ಪಿಕುಣಿ ಅವು ತೆಗೆದು ಕೇಸಿ ನಾವು ಅಂಬೇಡ್ಕರ್ ಒಂದು ಸಂಘ ಮಾಡ್ಕೊಂಡು ಸಮಾಜದ ನಮ್ಗೆ ಈ ಮುಂದೆ ಇದು ಬರ್ತಂತ ಹೇಳಿ ನಾವು ಮಾಡಿಕೊಂಡಿದೀವಿ ಸರ್. ಅದರಲ್ಲಿ ಎಲ್ಲಾರು ಎದ್ದು ಕುಂತಾರ, ಇದು ಗೌರ್ಮೆಂಟ್ ಅದ ಅದಾದ ಇದು ಅಂತ ಹೇಳಿ ಹಿಂಗೆ ಕಿರಿಕಿರಿ ನಡೆದವ್ ಸರ್.
ಸೊ ಈಗ ಏನ್ ಮಾಡ್ಬೇಕು ಅನ್ಕೊಂಡಿದೀರಿ ಮುಂದೆ ಈಗ?
ಅದೇ ನಮ್ಗೆ ಯಾರು ಕಾನೂನು ಕೊಡೋರೇ ಇಲ್ಲ ಸರ್. ಏನ್ ಮಾಡ್ಬೇಕು, ನಮ್ಗ ನ್ಯಾಯನೇ ಸಿಗಲ್ಲ ಆಗ್ಯದ ಈಗ ಸದ್ಯ.
ಓಕೆ ಓಕೆ ಅಶೋಕ್, ನಾವು ಇದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀವಿ.
ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಾತ್ರಿ ತನ.
Thank you so much guarantee news ಜೊತೆಗೆ ಮಾತನಾಡಿದ್ದಕ್ಕೆ.